ಆತ್ಮೀಯ ಶಿಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಲಿಕಲಿ ತರಗತಿಯನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂದರೆ ಮೂರು ತರಗತಿಗಳನ್ನು ಒಟ್ಟಾಗಿ ಸೇರಿಸ್ಕೊಂಡು ನಾವು ನಲಿಕಲಿ ವಿಧಾನವನ್ನು ಮಾಡ್ತಾಯಿದ್ದೀವಿ. ಅದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಲಿಕಲಿಯಲ್ಲಿ ಮೊದಲ ಅವಧಿ ಕನ್ನಡ ಅವಧಿ. ಅಂದರೆ ಇಲ್ಲಿ ಬೆಳಗಿನ ಒಂದು ಪ್ರಾರ್ಥನೆ ಆಗಿರ್ಬೋದು, ಕ್ಷೀರಭಾಗ್ಯ ಯೋಜನೆ ಆಗಿರ್ಬೋದು, ಇದು ಮುಗಿದ ನಂತರ ಮಕ್ಕಳು ಒಳಭಾಗದಲ್ಲಿ ತರಗತಿ ಒಳಗಡೆ ಪ್ರವೇಶ ಮಾಡಿ ತಮ್ಮ ತಮ್ಮ ಸ್ಥಳದಲ್ಲಿ ಕುಳಿತುಕೊಂಡಿರ್ತಾರೆ. ತದನಂತರ ನಾವು ಮೊದಲನೇದಾಗಿ ನಲಿಕಲಿಯಲ್ಲಿ ನಲಿಕಲಿ ಪ್ರಾರ್ಥನೆಯನ್ನು ಹಾಡಿಸ್ಬೇಕಾಗತ್ತೆ. ಎಲ್ರಿಗೂ ಗೊತ್ತೇ ಇದೆ ನಲಿಕಲಿ ಹಾಡು. ಆ ಹಾಡನ್ನು ಎಲ್ಲ ಮಕ್ಕಳಿಂದನೂ ಕೂಡ ನಾವು ಹೇಳಿಸ್ಬೇಕಾಗತ್ತೆ. ಇಲ್ಲಿ ಮಕ್ಕಳಿಗೆ ಗೊತ್ತಿಲ್ಲ ಅಂದರೆ ನಾವು ಕೂಡ ಅವ್ರ ಜೊತೆ ಹಾಡ್ತಾ ಮಕ್ಕಳಿಗೆ ಪ್ರತಿದಿನ ನಲಿಕಲಿ ಪ್ರಾರ್ಥನೆಯನ್ನು ಹೇಳ್ಕೊಡ್ಬೇಕಾಗುತ್ತದೆ.
ಮಕ್ಕಳೇ, ಈಗ ಎಲ್ಲರೂ ಸೇರ್ಕೊಂಡು ನಲಿಕಲಿ ಹಾಡನ್ನ ಹಾಡೋಣ. ಅಲ್ಲಿ ಇದೆಯಲ್ಲ, ನೋಡ್ಕೊಂಡು ನಲಿಕಲಿ ಹಾಡನ್ನ ಹಾಡಿ. ಹಾಂ, ನಲಿ ಓಹೋ ಕಲಿ ಕಲಿ ಓಹೋ ನಲಿ ನಲಿಯೋಣ ಬಾ.
ನಲಿಕಲಿ ಪ್ರಾರ್ಥನೆಯನ್ನು ಚಪ್ಪಾಳೆ ತಟ್ಟುವ ಮೂಲಕ ಕೂಡ ನಾವು ಹಾಡಿಸ್ಬೋದು. ಇಲ್ಲಿ ಚಪ್ಪಾಳೆ ತಟ್ಟುವಾಗ ಹಾಡಿನ ಒಂದು ಸಾಹಿತ್ಯ ಅರ್ಥವಾಗದ ಕಾರಣ ನಾನಿಲ್ಲಿ ಹಾಗೆ ಹೇಳ್ಕೊಟ್ಟಿದ್ದೇನೆ. ನಿಮ್ಮ ಮಕ್ಕಳು ಕಲಿತ ನಂತರ, ಪೂರ್ತಿಯಾಗಿ ಕಲಿತ ನಂತರ ಚಪ್ಪಾಳೆಯೊಂದಿಗೆ ನಲಿಕಲಿ ಗೀತೆಯನ್ನು ನಾವು ಹಾಡಿಸ್ಬೋದಾಗಿರುತ್ತದೆ. ಪೂರ್ತಿಯಾಗಿ ನಲಿಕಲಿ ಗೀತೆಯನ್ನು ಹೇಳಿಸ್ಬೇಕಾಗತ್ತೆ. ಇದು ಪ್ರತಿದಿನದ ಒಂದು ಮೊದಲ ಆದ್ಯತೆ. ಎರಡನೇದಾಗಿ ಹವಾಮಾನ ನಕ್ಷೆಯನ್ನು ಗುರುತಿಸುವುದು.
ಮಕ್ಕಳೇ, ನಲಿಕಲಿ ಹಾಡು ಹೇಳಾಯ್ತಲ್ವಾ? ಈಗ ಹವಾಮಾನ ನಕ್ಷೆಗೆ ಟಿಕ್ ಹಾಕಬೇಕು. ಅನುಶ್ರೀ, ಇವತ್ತು ಹೊರಗಡೆ ಯಾವ ರೀತಿಯ ಹವಾಮಾನ ಇದೆ ಮಕ್ಕಳ? ಮಳೆ ಇದೆ. ಮಳೆ ಇದ್ದಾಗ ಎಷ್ಟು ನಂಬರ್ ಹಾಕ್ಬೇಕು? 3 ಹಾಕಮ್ಮ. ಈಗ ಅನುಶ್ರೀ, ಸಾಮೂಹಿಕ ಗುಂಪಿನ ತಟ್ಟೆನ ತಂದು ಹಾಕಪ್ಪ. ಈಗ ಯಾರ ತರಗತಿಗೆ ಸಾಮೂಹಿಕ ಗುಂಪಿತ್ತು? ಮೊನ್ನೆ ಹೇಳಿದ್ದೆ, ಮೂರನೇ ತರಗತಿಯವ್ರಿಗೆ ಸಾಮೂಹಿಕ ಗುಂಪಿದೆ ಅಂತ ಹೇಳಿದ್ದೆ. ಅವ್ರದ್ದು ಸಾಮೂಹಿಕ ಗುಂಪಿನಲ್ಲಿ ಒಂದು ಚಟುವಟಿಕೆ ಇದೆ, ಅದನ್ನು ಇವಾಗ ಎಲ್ಲರೂ ಸೇರಿ ಮಾಡೋಣ, ಆಯಿತಾ? ಬನ್ನಿ ಎಲ್ಲ.
ಎಲ್ಲ ವಿಷಯಗಳ ಅವಧಿಯ ಮೊದಲಿಗೆ ಸಾಮೂಹಿಕ ಚಟುವಟಿಕೆಗಳನ್ನು ನಿರ್ವಹಿಸಬೇಕಾಗಿರುತ್ತದೆ. ಅಕಸ್ಮಾತ್ ಯಾವುದೇ ಸಾಮೂಹಿಕ ಚಟುವಟಿಕೆ ಇಲ್ಲದಿದ್ದಲ್ಲಿ ಈಗಾಗಲೇ ನಿರ್ವಹಿಸಿರುವಂತಹ ಯಾವುದಾದರೊಂದು ಹಾಡನ್ನು ಅಥವಾ ಯಾವುದಾದರೊಂದು ಚಟುವಟಿಕೆಯ ಮೂಲಕ ತರಗತಿಗೆ ಮಗುವನ್ನು ಅಣಿಗೊಳಿಸಬೇಕಾಗುತ್ತದೆ.
ಡಿಶ್ ಅನ್ನೋ ಪದ ಯಾರಿಗೆ ಬರುತ್ತೋ, ಡಿಶ್ ಅನ್ನೋ ಪದ ಯಾರಿಗೆ ಬರುತ್ತೋ ಅವರು ಏನೋ ಔಟು. ಅವ್ರೇನು ಮಾಡಬೇಕು? ವೃತ್ತದ ಮಧ್ಯಕ್ಕೆ ಬರಬೇಕು. ನಾನು ಹೇಳೋ ಒಂದು ಚಟುವಟಿಕೆಯನ್ನು ಮಾಡಬೇಕು, ಆಯಿತಾ? ಅನುಶ್ರೀ, ನಾನು ಹೇಳ್ತಾ ಹೋಗ್ತೀನಿ, ಯಾರ್ಯಾರಿಗೆ ಯಾವ್ಯಾವ ಹೆಸರು ಬರುತ್ತೆ, ಪದ ಬರುತ್ತೆ ಅಂತ ನೀನು ಅವ್ರಿಗೆ ತೋರಿಸ್ತಾ ಹೋಗು, ಆಯಿತಾ? ಅಂತಿ, ಮಿಂತಿ, ಕಾವಲ್, ತಂತಿ, ಗರುಡ, ಪೇಪರ್, ಡಮ್, ಡಿಶ್. ಯಾರು? ದರ್ಶಿತ್. ದರ್ಶಿತ್ ಸೆಂಟ್ರಿಗೆ ಬಾ. ಈಗ ನಾನಲ್ಲಿ ಒಂದು ಆ್ಯಕ್ಟಿವಿಟಿ ಹೇಳ್ತೀನಿ, ಅದನ್ನು ನೀನು ಮಾಡಬೇಕು, ಆಯಿತಾ? ಎರಡೂ ಕೈಗಳನ್ನು ತಲೆ ಮೇಲೆ ಇಡು. ಸರಿ ಮಾಡೋದು ನಾವು? ಗುಡ್. ಬಾಚೆಗೆ.
ಸಾಮೂಹಿಕ ಚಟುವಟಿಕೆಗಳಲ್ಲಿ ಎಲ್ಲ ತರಗತಿ ಅಂದರೆ ಮೂರು ತರಗತಿಯ ಮಕ್ಕಳು ಭಾಗವಹಿಸಬಹುದು. ಆದರೆ ಯಾವ ತರಗತಿಯ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡುತ್ತಿರುತ್ತೇವೋ ಆ ಮಕ್ಕಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಾಗುತ್ತದೆ. ಉಳಿದ ಮಕ್ಕಳು ಅವರೊಂದಿಗೆ ಭಾಗವಹಿಸಲು ಅವಕಾಶ ಮಾಡಿಕೊಡಬಹುದು.
ಡಿಶ್ ಯಾರಿಗೆ ಬಂತು? ಅಕ್ಷಯ್. ಅಕ್ಷಯ್ ಮಧ್ಯಕ್ಕೆ ಬಾ. ಹಾಂ, ಒಂದು ಬಸ್ಕಿ ಹೊಡಿ. ಬೈಟ ಹೊಡಿತಾರಲ್ಲ ಹೇಗೆ? ಹಾಂ, ಗುಡ್. ಒಂದು ಸಾಕು, ವೆರಿ ಗುಡ್. ಹೋಗಿ ಕೂತ್ಕೋ. ನೆಕ್ಸ್ಟ್ ಅಂತಿ, ಮಿಂತಿ, ಕಾವಲ್, ತಂತಿ, ಗರುಡ, ಪೇಪರ್, ಡಮ್, ಡಿಶ್. ಅಲ್ತಮಶ್. ಹಾಂ, ಅವನಿಗೆ ಒಂದು ಆಟ. ಒಂಟಿ ಕಾಲಲ್ಲಿ ನಿಲ್ಲೋದು. ಹಾಂ, ಒಂಟಿ ಕಾಲಲ್ಲಿ ನಿಲ್ಲೋದು. ನಿಧಾನ ನಿಧಾನ. Okay, good. Anushree, ಸಾಮೂಹಿಕ ಗುಂಪಿಂದು ತಟ್ಟೆನ ತೆಗೆದು ಅದ್ರ ಜಾಗದಲ್ಲಿಡು. ಉಳಿದಂಥ ಮೂರು ತಟ್ಟೆಗಳನ್ನ ಎತ್ಕೊಂಡ್ಬಂದು ಮೂರು ಟೇಬಲಲ್ಲಿ ಹೇಳಿದ್ದೀನಲ್ಲ, ಅದೇ ರೀತಿ ಹಾಕಬೇಕು. ಒಂದು, ಈ ಕಡೆಗೆ ಎರಡು, ಮೂರು. ಮೂರನೇ ತರಗತಿಯವರು ನಿಮ್ಮ ಪ್ರಗತಿ ನೋಟದ ಹತ್ರ ಹೋಗಿ, ಅಲ್ಲಿ ಇವಾಗ ತಾನೇ ಸಾಮೂಹಿಕ ಚಟುವಟಿಕೆ ಆಯ್ತಲ್ವಾ, ಅದನ್ನು ಟಿಕ್ ಮಾಡಿ. ನೆಕ್ಸ್ಟು ಯಾವ ಸ್ಟೆಪ್ಸ್ ಅಂತ ಹೇಳ್ಬಿಟ್ಟು, ಯಾವ ಮೆಟ್ಲು ಸಂಖ್ಯೆ ಅಂತೇಳಿ ನೋಡ್ಕೊಬನ್ನಿ. ಮೂರನೇ ತರಗತಿಯವರು ಹೋಗಿ ನಿಮ್ಮ ಒಂದು ಪ್ರಗತಿ ನೋಟದ ಹತ್ರ ಹೋಗಿ. 32ನೇ ನಂಬರ್ ಅದ್ರ ಮೇಲ್ಗಡೆ ಇದೆ. 45ನೇ ಮೆಟ್ಲು ಆಗಿದೆ, ರೈಟ್ ಹಾಕಿ. ನೆಕ್ಸ್ಟ್ ಯಾವ ಸ್ಟೆಪ್ ಇದೆ? 46. 58ನೇ ಪುಟ ಸಂಖ್ಯೆ, 58ರಿಂದ ಸ್ಟಾರ್ಟ್. ಅಭ್ಯಾಸ ಪುಸ್ತಕ ತೆಗೋಬೇಕಲ್ವಾ? ಹಾಂ, ತೊಗೊಂಡು ಕೂತ್ಕೊಳ್ಳಿ. ಟೆಕ್ಸ್ಟ್ ಬುಕ್ ತಗೊಳ್ಳಿ. ನಿಮ್ಮದು ಟೆಕ್ಸ್ಟ್ ಬುಕ್ಕಲ್ಲಿ ಅಲ್ಲಿ ಯಾವ ಒಂದು ಲೋಗೋನ ಕೊಟ್ಟಿದ್ದಾರೆ, ಆ ಲೋಗೋ ಎಲ್ಲಿದೆ ಹುಡುಕಿ ಆ ಒಂದು ಗ್ರೂಪಲ್ಲಿ ಹೋಗಿ ಕುತ್ಕೋಬೇಕು ನೀವು. ಯಾವ ಲೋಗೋ ಇದೆ ನೋಡ್ಕೊಳ್ಳಿ. ಎರಡನೇ ತರಗತಿಯವರು ನಿಮ್ಮ ಪ್ರಗತಿ ನೋಟದ ಹತ್ರ ಹೋಗಿ.
ಎಷ್ಟನೇ ಸ್ಟೆಪ್ ಇದೆ ಈಗ? ನೆಕ್ಸ್ಟು 42ನೇ ಸ್ಟೆಪ್ಪು ವಾಚಕ ಇದೆ. ವಾಚಕ ತಗೊಳ್ಳಿ. ವಾಚಕ ಇದೆ ನೋಡಿ, 77ನೇ ನಂಬರ್ ಎರಡನೇ ಮೇಲ್ಗಲ್ಲಲ್ಲಿದೆ. ಹಾಂ, ಎತ್ಕೋ ಅದು. ಹಾಂ, ತಗೊಂಡು ವಾಚಕದ್ದು ಲೋಗೋ ಎಲ್ಲಿದೆ ನೋಡ್ಕೋ. ಅಲ್ಲಿ ತಟ್ಟೆನಲ್ಲಿ ಲೋಗೋ ಎಲ್ಲಿದೆ ಅಲ್ಲಿ ಹೋಗಿ ಕುತ್ಕೋಬೇಕು ನೀವು. ವಾಚಕ ಲೋಗೋ ಎಷ್ಟನೇ ಗುಂಪಲ್ಲಿದೆ? ಮೂರನೇ ಗುಂಪಲ್ಲಿದೆ. ಕುತ್ಕೊಳ್ಳಿ ಇಲ್ಲಿಗೆ. ಹಾಂ, ಕುತ್ಕೊಂಡು ಅದನ್ನು ನೋಡ್ತಾ ಇರಿ. ಮೂರನೇ ಕ್ಲಾಸಲ್ಲಿ ಸಿಗ್ತಾ? ಮೂರನೇ ತರಗತಿಯವ್ರದ್ದು ಕಪ್ಪು ಹಲಗೆ ಹತ್ರ ಶಿಕ್ಷಕಿ ಇದೆಯಲ್ಲ, ಅದು ಒಂದನೇ ಗುಂಪಿನಲ್ಲಿ ಕುತ್ಕೋಬೇಕು ನೀವು. ಮೂರನೇ ತರಗತಿಯವರು ಒಂದನೇ ಗುಂಪಿಗೆ ಬನ್ನಿ. ಅನುಶ್ರೀ, ಒಂದನೇ ತರಗತಿಯವ್ರಿಗೆ ಪ್ರಗತಿ ನೋಟ ಚೆಕ್ ಮಾಡಿಸಪ್ಪ. ಒಂದನೇ ತರಗತಿಯವ್ರು ಹೋಗಿ ಪ್ರಗತಿ ನೋಟದ ಹತ್ರ. ಒಂದನೇ ತರಗತಿಯವ್ರದ್ದು ಯಾವುದಿದೆ? ಲೇಖನಿ ಹಿಡಿದು ಬರೆಯುತ್ತಿರುವ ಕೈ, 26ನೇ ಮೆಟ್ಲು, 36ರಿಂದ 40. ಇದು ಕಾರ್ಡ್ ಬರುತ್ತೆ. ಒಂದನೇ ಗುಂಪಿನಲ್ಲಿ ಕುತ್ಕೋಬೇಕು. ನೋಡಿ, ಅಲ್ಲಿ ಕೊಟ್ಟಿದ್ದಾರೆ ಒಂದು ಗುಂಪು ಒಂದು ಅಂತ ವೃತ್ತದಲ್ಲಿ ಕೊಟ್ಟಿದ್ದಾರಲ್ಲ, ಒಂದನೇ ಗುಂಪಿನಲ್ಲಿ ಕುತ್ಕೋಬೇಕು. ಸೊ ಒಂದನೇ ಕ್ಲಾಸಲ್ಲೆಲ್ಲ ಒಂದನೇ ತರಗತಿಯವರು ಒಂದನೇ ಗುಂಪಿನಲ್ಲಿ ಕುತ್ಕೊಳ್ಳಿ.
ಮಕ್ಕಳು ಯಾವ ಗುಂಪಿನಲ್ಲಿ ಕುಳಿತುಕೊಳ್ಳಬೇಕು ಎಂಬುದನ್ನು ಪ್ರಗತಿ ನೋಟದಲ್ಲಿಯೇ ಸೂಚಿಸಿರುತ್ತಾರೆ. ನಾಲ್ಕನೇ ಒಂದು ಸಾಲಿನಲ್ಲಿ ಕೊಟ್ಟಿರುವಂಥ ಒಂದು ಒಂದನೇ ಗುಂಪು, ಎರಡನೇ ಗುಂಪು, ಮೂರನೇ ಗುಂಪು ಅಥವಾ ವೃತ್ತ ಖಾಲಿ ಇದ್ದಲ್ಲಿ ಅದು ಸಾಮೂಹಿಕ ಗುಂಪು ಎಂಬಂತೆ ಸೂಚಿಸಿರುತ್ತಾರೆ. ಅದನ್ನು ಗಮನಿಸಿಕೊಂಡು ನಾವು ಆಯಾ ಗುಂಪಿನಲ್ಲಿ ಕುಳಿತುಕೊಳ್ಳಲು ಸೂಚಿಸಬೇಕಾಗುತ್ತದೆ. ಅಥವಾ ಒಂದು ಕಾರ್ಡಿನ ಅಥವಾ ಪಠ್ಯಪುಸ್ತಕದ ಲೋಗೋಗಳನ್ನು ಪರಿಚಯಿಸಿ ಲೋಗೋಗಳನ್ನು ನೋಡಿಕೊಂಡು ಕೂಡ ನಾವು ಗುಂಪು ತಟ್ಟೆಗಳಲ್ಲಿ ಕುಳಿತುಕೊಳ್ಳೋದನ್ನು ಅಭ್ಯಾಸ ಮಾಡಿಸಬೇಕಾಗುತ್ತದೆ. ನಂತರ ಮೊದಲಿಗೆ ಮೂರನೇ ತಟ್ಟೆಯಲ್ಲಿರುವ ಮಕ್ಕಳಿಗೆ, ಅದಾದ ನಂತರ ಎರಡನೇ ತಟ್ಟೆಯಲ್ಲಿರುವ ಮಕ್ಕಳಿಗೆ, ಕೊನೆಯಲ್ಲಿ ಒಂದನೇ ತಟ್ಟೆಯಲ್ಲಿರುವ ಮಕ್ಕಳಿಗೆ ಈ ರೀತಿಯಾಗಿ ನಾವು ಅಲ್ಲಿ ಬಂದಿರುವ ಚಟುವಟಿಕೆಗಳನ್ನು ನಿರ್ವಹಿಸುವ ಬಗ್ಗೆ ಸೂಚನೆಗಳನ್ನು ಕೊಟ್ಟು ಕೊನೆಯಲ್ಲಿ ಒಂದನೇ ತಟ್ಟೆಯಲ್ಲಿರುವ ಮಕ್ಕಳೊಂದಿಗೆ ಕುಳಿತು ಅಲ್ಲಿನ ಚಟುವಟಿಕೆಗಳನ್ನು ನಾವು ಸಂಪೂರ್ಣವಾಗಿ ನಿರ್ವಹಣೆ ಮಾಡಬೇಕಾಗುತ್ತದೆ. ಮಧ್ಯದಲ್ಲಿ ಎರಡು ಮತ್ತು ಮೂರನೇ ತಟ್ಟೆಯಲ್ಲಿರುವಂತಹ ಮಕ್ಕಳಿಗೆ ನಾವು ಸೂಚನೆಗಳನ್ನು ಅಥವಾ ಮಾರ್ಗದರ್ಶನವನ್ನು ಮಾಡುವುದರ ಮೂಲಕ ತರಗತಿ ನಿರ್ವಹಣೆಯನ್ನು ಮಾಡಬೇಕಾಗುತ್ತದೆ.
ಮಾಡ್ತಾ ಇದ್ದೀರಾ? ವಾಚಕ ಬಂದಿದೆ ಅಲ್ವಾ ನಿಮಗೆ? ಹಾಂ, ವಾಚಕವನ್ನು ಓದಬೇಕು. ತೆಗೀರಿ, ಮೊದಲಿಂದ ತೆಗಿ. ಇದನ್ನು ಓದಬೇಕು ಒಂದ್ಸರಿ. ಒಂದ್ಸರಿ ಓದ್ಬಿಟ್ಟು ನಿಮ್ಮ ಒಂದು ಕನ್ನಡ ನೋಟ್ ಪುಸ್ತಕ ಇದೆಯಲ್ವಾ, ಆ ನೋಟ್ ಪುಸ್ತಕದಲ್ಲಿ ನೀಟಾಗಿ ದುಂಡಾಗಿ ಬರೆದು ತೋರಿಸ್ಬೇಕು, ಆಯಿತಾ? ನೆಕ್ಸ್ಟ್ ನಿಮ್ದು ಆದಮೇಲೆ ನನಗೆ ಹೇಳಬೇಕು, ನಾನು ಆಮೇಲೆ ಬಂದು ಕರೆಕ್ಷನ್ ಮಾಡಿಕೊಡ್ತೀನಿ. ಒಂದ್ಸರಿ ಓದಬೇಕು, ಮತ್ತೊಂದು ಸರಿ ಬರಿಬೇಕು, ತೋರಿಸ್ಬೇಕು ನನಗೆ, ಆಯಿತಾ? ಎರಡನೇ ಗುಂಪಿನಲ್ಲಿ ಯಾರೂ ಇಲ್ಲ ಅಲ್ಲ? ಎರಡನೇ ತಟ್ಟೆಯಲ್ಲಿ ಯಾರೂ ಇಲ್ಲ. ಈಗ ಒಂದನೇ ತಟ್ಟೆಯಲ್ಲಿ ಮೂರನೇ ತರಗತಿಯವ್ರದ್ದು ನೆಕ್ಸ್ಟ್ ಪಾಠ ಇದೆ ಅಲ್ವಾ, ಸ್ವಾತಂತ್ರ್ಯ ದಿನಾಚರಣೆ. ಆ ಪಾಠದಲ್ಲಿ ಬಂದಿರುವಂತಹ 3 ಮತ್ತು 4 ಅಕ್ಷರಗಳ ಪದಗಳೇನಿದೆ, 3, 4, 5 ಅಕ್ಷರಗಳ ಪದಗಳೇನಿದೆ ಅದನ್ನು ಗುರ್ತಾಕೊಳ್ಳಿ. ಅಡ್ಡಗೆರೆ ಹಾಕ್ತಾ ಇರಿ, ಅದನ್ನು ನೋಟ್ಬುಕ್ಕಲ್ಲಿ ಬರೀತಾ ಇರಿ. ಅಷ್ಟರೊಳಗಡೆ ಇವ್ರಿಗೆ ಕೆಲಸ ಒಂದನೇ ಕ್ಲಾಸಲ್ಲಿ ಕೆಲಸ ಕೊಟ್ಬಿಟ್ಟು ನಾನು ನಿಮಗೆ ಪಾಠ ಮಾಡಿಕೊಡ್ತೀನಿ, ಆಯಿತಾ? ಹಾಂ, ಒಂದನೇ ತರಗತಿಯವರಿಗೆ ನೋಡಿ, ಜ ಅನ್ನೋ ಅಕ್ಷರವನ್ನ ಏನು ಮಾಡ್ಬೇಕು ನೀವು? ಈಗ ಕಲಿಬೇಕಲ್ವಾ? ಅದ್ರ ಮೇಲೆ ಬೆರಳಾಡಿಸ್ಬೇಕು. ಅಲ್ಲಿ ಬಾಣದ ಗುರುತುಗಳನ್ನ ಕೊಟ್ಟಿದ್ದಾರೆ, ಹೇಗೆ ಬರಿಬೇಕು ಅಂತ ನೋಡಿ ಒಂದ್ಸರಿ ತೋರಿಸ್ಕೊಡ್ತೀನಿ.
ಆತ್ಮೀಯರೇ, ಗುಂಪು ತಟ್ಟೆಗಳ ನಿರ್ವಹಣೆಯ ಸಂದರ್ಭದಲ್ಲಿ ಒಂದು ಗುಂಪಿನಲ್ಲಿ ಮೂರೂ ತರಗತಿಯ ಮಕ್ಕಳು ಬರಬಹುದು ಅಥವಾ ಒಂದೇ ತರಗತಿಯ ಮಕ್ಕಳು ಕೂಡ ಬರಬಹುದು. ಇಲ್ಲಿ ಮೂರು ತರಗತಿಯ ಮಕ್ಕಳು ಅಥವಾ ಎರಡು ತರಗತಿಯ ಮಕ್ಕಳು ಬಂದಂಥ ಸಂದರ್ಭದಲ್ಲಿ ಒಂದು ತಟ್ಟೆಯಲ್ಲಿ ಮೊದಲು ದೊಡ್ಡ ತರಗತಿಯ ಮಕ್ಕಳಿಗೆ ಒಂದು ಸೂಕ್ತ ಮಾರ್ಗದರ್ಶನ, ಅಂದರೆ ಚಟುವಟಿಕೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಬೇಕಾಗಿರುವಂಥ ಸೂಕ್ತ ಮಾರ್ಗದರ್ಶನವನ್ನು ಮಾಡಿ ಚಿಕ್ಕ ತರಗತಿಯ ಮಕ್ಕಳಿಗೆ ನಾವು ಕಲಿಕಾಂಶವನ್ನು ಹೇಳ್ಕೊಡ್ಬೇಕಾಗುತ್ತದೆ. ತದನಂತರ ಅವರಿಗೆ ಕಲಿಕಾಂಶವನ್ನು ಕಲಿತ ನಂತರ ಅದಕ್ಕೆ ಬರವಣಿಗೆಗೆ ಅಥವಾ ಮುಂದಿನ ಒಂದು ಮೆಟ್ಟಿಲನ್ನು ನಿರ್ವಹಣೆ ಮಾಡುವ ಬಗ್ಗೆ ತಿಳಿಸಿಕೊಡುವುದರ ಮೂಲಕ ಉಳಿದ ತರಗತಿಗಳಿಗೆ ಕಲಿಕಾಂಶವನ್ನು ಸಂಪೂರ್ಣವಾಗಿ ನಿರ್ವಹಣೆ ಮಾಡಬೇಕಾಗತ್ತೆ. ಇದೇ ಸಂದರ್ಭದಲ್ಲಿ ಒಂದು ಮೆಟ್ಟಿಲನ್ನು ಸಂಪೂರ್ಣವಾಗಿ ನಿರ್ವಹಣೆ ಮಾಡಿದ ತಕ್ಷಣ ಆ ಒಂದು ಮೆಟ್ಟಿಲಿನ ಕೆಳಭಾಗದಲ್ಲಿ, ಅಂದರೆ ಪ್ರಗತಿ ನೋಟದಲ್ಲಿ ಆ ಮಗುವಿನಿಂದ ಟಿಕ್ ಹಾಕಿಸ್ಬೇಕಾಗುತ್ತದೆ. ಇದು ಎಲ್ಲ ತರಗತಿಯ ಮಕ್ಕಳಿಗೂ ಕೂಡ ಅನ್ವಯಿಸುತ್ತೆ. ಉದಾಹರಣೆಗೆ ನಾನಿಲ್ಲಿ ವಾಚಕವನ್ನು ಓದಲು ನೀಡಿರ್ತೇನೆ ಎರಡನೇ ತರಗತಿ ಮಕ್ಕಳಿಗೆ. ಆ ವಾಚಕವನ್ನು ಆ ಒಂದು ಅವಧಿಯ ಅರ್ಧದಲ್ಲಿಯೇ ಆ ಮಗು ಓದಿ ಮುಗಿಸಿದರೆ ಆ ಒಂದು ವಾಚಕದ ಮೆಟ್ಟಿಲಿನ ಸಂಖ್ಯೆಗೆ ಟಿಕ್ ಹಾಕಿ ಮುಂದಿನ ಒಂದು ಮೆಟ್ಟಿಲು ಸಂಖ್ಯೆ ಯಾವುದಿದೆ, ಅದರಲ್ಲಿ ಯಾವ ಚಟುವಟಿಕೆ ಇದೆ ಮತ್ತು ಯಾವ ತಟ್ಟೆಯಲ್ಲಿ ಕುಳಿತುಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಆ ಮಗುವಿಗೆ ಮಾರ್ಗದರ್ಶನವನ್ನು ಕೊಟ್ಟು ಆ ಮಗುವಿನ ಮುಂದಿನ ಚಟುವಟಿಕೆಗೆ ನಾವು ಸೂಕ್ತ ಮಾರ್ಗದರ್ಶನ ನೀಡಬೇಕಾಗುತ್ತದೆ. ಅದೇ ರೀತಿ ಎಲ್ಲ ತರಗತಿಯ ಮಕ್ಕಳಿಗೂ ಕೂಡ ಇದು ಅನ್ವಯಿಸುತ್ತದೆ. ಇದರ ಜೊತೆಯಲ್ಲಿ ಮಗುವು ಒಂದು ಮೆಟ್ಟಿಲನ್ನು ಸಂಪೂರ್ಣವಾಗಿ ನಿರ್ವಹಣೆ ಮಾಡಿದ ನಂತರ ಆ ಒಂದು ಚಟುವಟಿಕೆಯನ್ನು ನಿರ್ವಹಿಸಿದರ ಬಗ್ಗೆ ನಾವು ಕರೆಕ್ಷನ್ ಮಾಡಬೇಕಾಗುತ್ತದೆ. ತದನಂತರ ಅದನ್ನು ಪ್ರಗತಿ ನೋಟದಲ್ಲಿ ಟಿಕ್ ಹಾಕಿಸಿ ಮುಂದಿನ ಮೆಟ್ಟಿಲಿನ ಸಂಖ್ಯೆಯಲ್ಲಿ ಬರುವಂಥ ಚಟುವಟಿಕೆಗೆ ಸೂಕ್ತ ಮಾರ್ಗದರ್ಶನ ನೀಡಬೇಕಾಗುತ್ತದೆ. ಇದು ಆ ಒಂದು ಅವಧಿ ಸಂಪೂರ್ಣವಾಗಿ ನಿರ್ವಹಣೆ ಆಗುವಂತಹ ಸಮಯದವರೆಗೂ ಮಗು ಎಷ್ಟು ಮೆಟ್ಟಿಲನ್ನು ಪೂರೈಸಿರುತ್ತೋ ಅಷ್ಟು ಮೆಟ್ಟಿಲನ್ನು ಕೂಡ ನಾವೇನು ಮಾಡಬೇಕಾಗುತ್ತೆ, ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ಡೇಟನ್ನು ನಮೂದಿಸಬೇಕಾಗುತ್ತದೆ.
ಮೆಟ್ಲಲ್ಲಿ ಬರಿತಾ ಇದ್ದೀರಲ್ವಾ ನೀವು? ಜವಮಬನ ನಾವರೆಗೂ ಕಂಪ್ಲೀಟ್ ಆಗಿದೆಯಾ? ಸೊ 26ನೇ ಮೆಟ್ಲು.
ನಾವು ಡೈರಿ ಬಿಟ್ಟು ಬಂದ್ವಿ ಮನೆಯಲ್ಲಿ.
26ನೇ ಮೆಟ್ಲಲ್ವಾ? ಒಂದನೇ ಕ್ಲಾಸ್ ಅವ್ರದ್ದು ಎಷ್ಟು? 26ನೇ ಮೆಟ್ಲು ಕಂಟಿನ್ಯೂಸ್ ಇದೆ. ನೆಕ್ಸ್ಟು ಮುಂದಕ್ಕೆ ನಾಳೆ ಚೇಂಜ್ ಆಗುತ್ತೆ, ಆಯಿತಾ? ನೆಕ್ಸ್ಟು ಮೂರನೇ ತರಗತಿಯವ್ರದ್ದು ಎಷ್ಟನೇ ಮೆಟ್ಲಲ್ಲಿ ಇದ್ದೀರಾ? ಪಾಠ ಆಯ್ತಲ್ಲ ಈಗ? 46. ಎಷ್ಟನೇ ಮೆಟ್ಲಲ್ಲಿ ಇದ್ದೀರಾ?
46.
46ನೇ ಮೆಟ್ಲಲ್ಲಿ ಇದ್ದೀರಾ. ಓಕೆ. ಎರಡನೇ ತರಗತಿ.
ಕೊನೆಯ ಹಂತ ದಿನಚರಿ ನಿರ್ವಹಣೆ. ಆ ದಿನದ ಅವಧಿಯಲ್ಲಿ ಎಷ್ಟು ಮೆಟ್ಟಿಲುಗಳನ್ನು ನಿರ್ವಹಣೆ ಮಾಡಿರ್ತಾರೋ ಅದನ್ನು ಗಮನಿಸಿ ಕೊನೆಯ ಮೆಟ್ಟಿಲಿನ ಸಂಖ್ಯೆಯನ್ನು ನಾವು ದಿನಚರಿಯಲ್ಲಿ ಆಯಾ ಮಕ್ಕಳ ಒಂದು ಹೆಸರಿನ ಮುಂದೆ ಮತ್ತು ವಿಷಯದ ಮುಂದೆ ನಮೂದು ಮಾಡಬೇಕಾಗುತ್ತದೆ.
ಇವಾಗ ಕನ್ನಡ ಅವಧಿ ಮುಗ್ದಿದೆ. ನಿಮ್ಮ ಟೆಕ್ಸ್ಟ್ ಬುಕ್ಗಳನ್ನ ಎಲ್ಲಿಂದ ತಂದಿದ್ರಿ ಅಲ್ಲಿಗೆ ತೆಗ್ದಿಡ್ಬೇಕು. ಅದಕ್ಕೂ ಅನುಶ್ರೀ, ತಟ್ಟೆಗಳನ್ನ ತೆಗ್ದಿಡಮ್ಮ. ಆ ಕಡೆಯಿಂದ ತರಬೇಕು. ಮೂರಿಂದ ತೆಗಿಬೇಕು. ನಾಳೆ ಇದನ್ನೇ ಕಂಟಿನ್ಯೂ ಮಾಡ್ಬೇಕು ನೀವು. ಮೂರನೇ ಗುಂಪಲ್ಲಿ ನಾಳೆ ಕಂಟಿನ್ಯೂ ಮಾಡಬೇಕು. ಎರಡನೇ ಗುಂಪಿಗೆ ಯಾರು ಬಂದಿಲ್ಲ. ಸಾಮೂಹಿಕ ಗುಂಪಿಂದ ತೆಗ್ದಿಡು. ವಾಚಕ ತೆಗ್ದಿರೋರು ಎಲ್ಲಿಂದ ತೆಗೆದ್ರಿ ಅಲ್ಲಿಗಿಡಿ ವಾಚಕನ. ಹಾಗೆ ಅಲ್ಲಿ ಕಾರ್ಡ್ಸ್ ತೆಗ್ದಿದ್ರಿ, ಕಾರ್ಡ್ಸ್ ತಗೊಂಡೋಗಿ ಎಲ್ಲಿಡ್ಬೇಕು? ಅದೇ ಜಾಗದಲ್ಲಿ ಇಡಬೇಕು ಕಾರ್ಡ್ಸ್ನ. ಬಿಬಾಸ್, ಆ ಬಾಕ್ಸ್ಗಳನ್ನ ಎತ್ತಿಡು ಮೆಟೀರಿಯಲ್ದು. ನೀವು ತೆಗೆದುಕೊಂಡಿರೋಂಥ ವಸ್ತುಗಳನ್ನ ಎಲ್ಲಿಂದ ತಂದಿದ್ರಿ ಅಲ್ಲಿಗೆ ಇಡಬೇಕು ವಾಪಸ್ಸು. ಬುಕ್ಸ್ ಎಲ್ಲ ಅದೇ ಜಾಗಕ್ಕೆ ಇಡಿ. ನೋಟ್ ಬುಕ್ಸ್ ಎಲ್ಲ ತೆಗೆದಿಟ್ಕೊಳ್ಳಿ. ಈಗ ನೆಕ್ಸ್ಟ್ ಪೀರಿಯಡ್ ಗಣಿತಕ್ಕೆ ರೆಡಿ ಆಗಬೇಕು. ಗಣಿತದ್ದು ತಟ್ಟೆಗಳನ್ನ ತಗೊಂಡು ಬಂದು ಹಾಕಬೇಕು. ಸಾಮೂಹಿಕ ತಟ್ಟೆ ತಂದು ಹಾಕಮ್ಮ ಬೇಗ.
ಆತ್ಮೀಯರೇ, ಇದಿಷ್ಟು ಕನ್ನಡ ಅವಧಿಯ ನಿರ್ವಹಣೆ ಆಗಿರುತ್ತದೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ನಲಿಕಲಿ ಪ್ರಾರ್ಥನೆನ ಪ್ರತಿ ಅವಧಿಯ ಮುಂಚೆಯೂ ಹೇಳಿಸ್ಬೇಕು ಅಂತ ಏನಿಲ್ಲ. ಮೊದಲ ಅವಧಿ ಕನ್ನಡ ಅವಧಿಯ ಮುಂಚೆ ಹೇಳಿಸಿದ್ರೆ ಸಾಕು. ಹಾಗೆ ಕನ್ನಡ, ಗಣಿತ, ಪರಿಸರ ಅಧ್ಯಯನಗಳು ಇದೇ ಮಾದರಿಯಲ್ಲಿ ನಡೆಯುತ್ತಾ ಹೋಗ್ತವೆ. ಆದರೆ ಇಂಗ್ಲೀಷ್ ENK ನಿರ್ವಹಣೆ ಬೇರೆ ರೀತಿಯಲ್ಲಿ ಇರುತ್ತದೆ. ಅದನ್ನು ಇನ್ನೊಂದು ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ಇದಿಷ್ಟು ನಲಿಕಲಿ ಕನ್ನಡ, ಗಣಿತ ಮತ್ತು ಪರಿಸರ ಅಧ್ಯಯನದ ಅವಧಿಯ ಒಂದು ತರಗತಿ ನಿರ್ವಹಣೆಯ ಒಂದು ಮಾಹಿತಿ. ಇದರಲ್ಲಿ ಏನಾದರೂ ಸಲಹೆಗಳಿದ್ದರೆ ಅಥವಾ ಏನಾದರೂ ಸಮಸ್ಯೆಗಳು ಇದ್ದರೆ ನೀವು ದಯಮಾಡಿ ಕಮೆಂಟ್ ಮೂಲಕ ತಿಳಿಸ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.